ನಮಸ್ಕಾರ ಸ್ನೇಹಿತರೆ, ನಾನು ವಿಜಯ ರಾಜೇಶ್, ಕೆ we are ಟಾಕ್ಸ್ಗೆ ಸ್ವಾಗತ. ನಾವು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು ಮನೆ, ಸೈಟು ಅಥವಾ ಕೃಷಿ ಜಮೀನು ಮಾರಿದಾಗ ಯಾವ ರೀತಿ ತೆರಿಗೆ ಲೆಕ್ಕಾಚಾರ ಆಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಈಗ ಮೊದಲನೇದಾಗಿ ಮನೆ ಮಾರಿದಾಗ ಯಾವ ರೀತಿ ಆಗುತ್ತೆ ಸರ್? ಮನೆಗೂ ಸೈಟ್ಗೂ ಕೃಷಿ ಜಮೀನಿಗೂ ಏನು ವ್ಯತ್ಯಾಸ ಇದೆ ಅಂದ್ರೆ ಖಂಡಿತವಾಗ್ಲೂ ಇದೆ. ಹಾಗಾಗಿ ಅದನ್ನ ಬೇರೆ ಬೇರೆ ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತೀನಿ. ಇನ್ನು ಮನೆ ಮಾರುವಾಗ ಮಾರಾಟಗಾರ ಜವಾಬ್ದಾರಿ ಏನಿರುತ್ತೆ ಮತ್ತು ಖರೀದಿದಾರ ಜವಾಬ್ದಾರಿ ಏನಿರುತ್ತೆ ಅನ್ನೋದ ಸಪರೇಟ್ ಆಗಿ ನೋಡೋಣ. ಮೊದಲನೇದಾಗಿ ಮನೆ ಮಾರಾಟ ಮಾಡೋರು ಯಾವ ಮೊತ್ತಕ್ಕೆ ನಾವು ಮನೆ ಮಾರ್ತಾ ಇದ್ದೀವಿ ಅಂತ ನಿಗದಿಪಡಿಸ್ಕೋಬೇಕಾಗತ್ತೆ. ನಂತರ ಆ ಮಾರಾಟದ ಮೊತ್ತವನ್ನ ನಾವು ಸರ್ಕಾರದ ಗೈಡೆನ್ಸ್ ವ್ಯಾಲ್ಯೂ ಅಥವಾ ಮಾರ್ಕೆಟ್ ವ್ಯಾಲ್ಯೂ ಅಂತ ಹೇಳ್ತೀವಿ. ಅಂದ್ರೆ ಸರ್ಕಾರ ಪ್ರತಿಯೊಂದು ಆಸ್ತಿಗೂ ಅದರ ಪ್ರಕಾರ ಒಂದು ಬೆಲೆಯನ್ನು ನಿರ್ಧರಿಸಿದೆ. ಅದು ಸಬ್ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ನಿಮಗೆ ಸಿಗುತ್ತೆ. ಆ ವ್ಯಾಲ್ಯೂಗೆ ನೀವು ತಾಳೆ ಹಾಕಬೇಕು. ಇದು ಬಹಳ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಈ ಗೌರ್ಮೆಂಟ್ ವ್ಯಾಲ್ಯೂಗಿಂತ ನೀವು ಕಡಿಮೆ ರಿಜಿಸ್ಟ್ರೇಷನ್ ಮಾಡೋ ಹಾಗಿಲ್ಲ. ಅದಕ್ಕಿಂತ ಜಾಸ್ತಿ ಇದ್ರೆ ಯಾವ ರೀತಿ ಸಮಸ್ಯೆನೂ ಇಲ್ಲ. ಸೊ ಮೊದಲನೇದಾಗಿ ಸೇಲ್ ಕನ್ಸಿಡರೇಷನ್ ಎಷ್ಟಕ್ಕೆ ಮಾರ್ತಾ ಇದ್ದೀರಾ, ಎರಡನೇದಾಗಿ ಗೈಡೆನ್ಸ್ ವ್ಯಾಲ್ಯೂ. ಕೆಲವು ಸಂದರ್ಭಗಳಲ್ಲಿ ಇದು ಮಾರ್ಕೆಟ್ ವ್ಯಾಲ್ಯೂ ಅಥವಾ ನೀವು ಮಾರ್ತಾ ಇರೋ ವ್ಯಾಲ್ಯೂ ಗೈಡೆನ್ಸ್ ವ್ಯಾಲ್ಯೂಗಿಂತ ಕಡಿಮೆ ಇರುತ್ತೆ. ಅವಾಗೇನು ಸಮಸ್ಯೆ ಆಗುತ್ತಪ್ಪ ಅಂತಂದ್ರೆ income tax ಅವ್ರು ಏನು ಹೇಳ್ತಾರೆ, ಇಲ್ಲ ನಮಗೆ ಸರ್ಕಾರದ ದಾಖಲೆಗಳಲ್ಲಿ ಏನು ಬೆಲೆ ಇದೆಯೋ ಅದ್ರ ಮೇಲೆ ಮಾತ್ರ ನಾವು ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂತ. ಇದು ಬಹಳಷ್ಟು ತೊಂದರೆಗಳಿಗೆ ಕಾರಣವಾಯಿತು. ಹಾಗಾಗಿ income tax ಒಂದು ಅಮೆಂಡ್ಮೆಂಟ್ ಮಾಡ್ತು. ಅವ್ರೇನು ಹೇಳಿದ್ರಪ್ಪ ಅಂತಂದ್ರೆ, ನಾವು ಸರ್ಕಾರದ ವ್ಯಾಲ್ಯೂ ಏನು ಗೈಡೆನ್ಸ್ ವ್ಯಾಲ್ಯೂ ಅಂತ ಹೇಳ್ತೀವಿ, ಅದಕ್ಕಿಂತ ನೀವು ಮ್ಯಾಕ್ಸಿಮಮ್ ಅಂದ್ರೆ ಟೆನ್ ಪರ್ಸೆಂಟ್ಗಿಂತ ಕೆಳಗೆ ನೀವು ರಿಜಿಸ್ಟ್ರೇಷನ್ ಮಾಡ್ಬೋದು ಅಂತ. ಅಂದ್ರೆ ನೀವು ಸರ್ಕಾರದ ಲೆಕ್ಕದಲ್ಲಿ ನೂರು ರೂಪಾಯಿ ಬಂದ್ರೆ ತೊಂಬತ್ತು ರೂಪಾಯಿಗೆ ನೀವು ಮಾರಾಟ ಮಾಡ್ಬೋದು, ಅದಕ್ಕಿಂತ ಕಡಿಮೆ ಮಾಡಿದ್ರೆ ಒಪ್ಪಲ್ಲ. ಒಪ್ಪಲ್ಲ ಅಂದ್ರೆ ಏನ್ ಮಾಡ್ತಾರೆ ಅಂತಂದ್ರೆ, ಉದಾಹರಣೆಗೆ ಒಂದು ಕೋಟಿ ರೂಪಾಯಿ ಜಮೀನನ್ನ ನೀವು ಅರವತ್ತು ಲಕ್ಷ ರೂಪಾಯಿಗೆ ತಗೋತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಯಾಕೆ ಅಂದ್ರೆ ಅದು ಜಿನಿಯನ್ ರೀಸನ್ ಇರ್ಬೋದು. ಅಲ್ಲಿ ಪಕ್ಕದಲ್ಲಿ ಒಂದು ದೊಡ್ಡ ಕಾಲುವೆ ಇರ್ಬೋದು, ಒಂದು ತುಂಬಾ ಹಳ್ಳ ಇರ್ಬೋದು, ಅದಕ್ಕೆ ರಸ್ತೆಗಳಿಲ್ಲ, ಕೆಲವು ಸಮಸ್ಯೆಗಳಿರುತ್ತೆ, ಲಿಟಿಗೇಷನ್ ಇರುತ್ತೆ. ಹಾಗಾಗಿ ಹಲವಾರು ಕಾರಣಗಳಿಂದ ಏನಾಗುತ್ತೆ, ಅದರ ಬೆಲೆ ಮಾರುಕಟ್ಟೆಯಲ್ಲಿ ಬರೀ ಅರವತ್ತು ಲಕ್ಷಕ್ಕೆ ಕೊಡೋದಕ್ಕೆ ರೆಡಿ ಇರ್ತಾರೆ. ಆದಾಯ ತೆರಿಗೆ ಇಲಾಖೆನಲ್ಲಿ ಏನ್ ಹೇಳ್ತಾರಪ್ಪ ಅಂತಂದ್ರೆ, ಅವರು ಒಪ್ಪಲ್ಲ ಅರವತ್ತು ಲಕ್ಷಕ್ಕೆ ತೆಗೆದುಕೊಂಡಿದೀವಿ ಅಂದ್ರೆ. ಅವರು ಮಾರಾಟಗಾರರು ಏನ್ ಮಾಡ್ತಾರೆ, ಅವರಿಗೆ ಯಾವ ತರ ತೆರಿಗೆ ಹಾಕ್ತಾರೆ ಅಂದ್ರೆ, ನಮ್ಮ ಲೆಕ್ಕಾಚಾರದ ಪ್ರಕಾರ ಇದು ಒಂದು ಕೋಟಿ, ನೀವು ಅರವತ್ತು ಲಕ್ಷಕ್ಕೆ ಮಾರಿದ್ದೀರಾ, ಆದ್ರೂ ನಾವು ಒಂದು ಕೋಟಿಗೆ ನಾವು ಇದನ್ನ ಬೆಲೆ ಅಂತ ನಿಗದಿ ಮಾಡ್ತೀವಿ, ನೀವು ಒಂದು ಕೋಟಿಗೆ ಲೆಕ್ಕಾಚಾರ ಹಾಕಿ ಏನ್ ತೆರಿಗೆ ಬರುತ್ತೆ ಕಟ್ಟಬೇಕು ಅಂತ ಹೇಳ್ತಾರೆ. ಇನ್ನೊಂದು ಖರೀದಿದಾರಿಗೂ ಕೂಡ ಪೆನಾಲ್ಟಿ ಇದೆ. ಏನಪ್ಪಾ ಅಂತಂದ್ರೆ ಅವ್ರಿಗೇನ್ ಹೇಳ್ತಾರೆ, ನೀವು ಒಂದು ಕೋಟಿ ರೂಪಾಯಿ ಬೆಲೆ ಬಾಳುವ ಜಮೀನನ್ನ ಅಥವಾ ಮನೆಯನ್ನ ಕೇವಲ ಅರವತ್ತು ಲಕ್ಷಕ್ಕೆ ತೆಗೆದುಕೊಂಡಿದ್ದೀರಾ ಅಂದ್ರೆ ನೀವು ನಲವತ್ತು ಲಕ್ಷ ರೂಪಾಯಿ ನಿಮಗೆ ಬೆನಿಫಿಟ್ ಆಗಿದೆ. ಹಾಗಾಗಿ ನೀವು ಈ ನಲವತ್ತು ಲಕ್ಷ ರೂಪಾಯಿಗೆ ನೀವು ಆದಾಯ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಕೆಳಗಡೆ ನೀವು ಆದಾಯ ತೆರಿಗೆ ಕಟ್ಟಬೇಕು ಅಂತ ಕೇಳ್ತಾರೆ. ಹಾಗಾಗಿ ಈ ಗೈಡೆನ್ಸ್ ವ್ಯಾಲ್ಯೂ ಮಾರ್ಕೆಟ್ ವ್ಯಾಲ್ಯೂಗೆ ತಾಳೆ ಹಾಕೋದನ್ನ ನಾವು ಹುಷಾರಾಗಿ ನೋಡ್ಕೋಬೇಕಾಗುತ್ತೆ. ಒಮ್ಮೆ ಅದು ಮಾರ್ಕೆಟ್ ವ್ಯಾಲ್ಯೂ ನಮಗೆ ತಾಳೆ ಆಯ್ತು ಅಂತಂದ್ರೆ ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪಾ ಅಂತಂದ್ರೆ ಸೆಲ್ಲರ್ಗೆ ಅವರು ಅವರು ಮಾರಾಟ ಮಾಡುವ ಮನೆಯ ಒಂದು ಫೋಟೋಸ್ನ ಇಟ್ಕೋಬೇಕು. ಮತ್ತು ಒಂದು ಇವರು income tax ಅಪ್ರೂವ್ಡ್ ವ್ಯಾಲ್ಯೂಯರ್ ಅಂತಿರ್ತಾರೆ ಇಂಜಿನಿಯರ್ಸ್ ಅವರು, ಅವರ ಒಂದು ಅಪ್ರೂವ್ಡ್ ವ್ಯಾಲ್ಯೂಯರ್ ಹತ್ರ ನಿಮ್ಮ ಮನೆಯ ವ್ಯಾಲ್ಯೂಯೇಷನ್ ಮಾಡಿಸ್ಕೋಬೇಕಾಗತ್ತೆ. ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ನಾವು ಲೆಕ್ಕಾಚಾರ ಒಪ್ಪಿಸಿದಾಗ income tax ಇಂದ ನಮಗೆ ನೋಟಿಸ್ ಬರೋದಕ್ಕೆ ಒಂದು ವರ್ಷ ಎರಡು ವರ್ಷ ತೆಗೆದುಕೊಳ್ಳುತ್ತೆ. ಅವಾಗ ನಾವು ಲೆಕ್ಕಾಚಾರ ಕೊಡಬೇಕಾದ್ರೆ ಇವೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಹಲವಾರು ಸಂದರ್ಭಗಳಲ್ಲಿ ನಾವೇನ್ ಮಾಡಿರ್ತೀವಪ್ಪ ಅಂತಂದ್ರೆ ಸೈಟ್ ತೆಗೆದುಕೊಂಡು ಮನೆಯನ್ನ ಕಟ್ಟಿರ್ತೀವಿ, ಆ ಮನೆಗೆ ಸೈಟ್ ಸಪರೇಟ್ ಆಗಿ ಖರ್ಚು ಮಾಡಿರ್ತೀವಿ, ಮನೆಗೆ ಸಪರೇಟ್ ಆಗಿ ಖರ್ಚು ಮಾಡಿರ್ತೀವಿ, ಅದು ಡಾಕ್ಯುಮೆಂಟ್ ಅಲ್ಲಿ ಬಂದಿರೋದಿಲ್ಲ. ಹಾಗಾಗಿ ಇಲಾಖೆಗೆ ಹೇಗೆ ಅವ್ರು ಒಪ್ತಾರಪ್ಪ ಅಂತಂದ್ರೆ ಅವರ ಚಾರ್ಟೆಡ್ ಇಂಜಿನಿಯರ್ಸ್ ಒಂದು ವ್ಯಾಲ್ಯೂಯೇಷನ್ ಮಾಡಿ ಇದು ಇಂಥ ವರ್ಷದಲ್ಲಿ ತೆಗೆದುಕೊಂಡಿದ್ದು, ಇಂಥ ವರ್ಷದಲ್ಲಿ ಕಟ್ಟಿದ್ದಾರೆ, ಆ ವರ್ಷಕ್ಕೆ ಈ ರೀತಿಯಾದ ಖರ್ಚಿತ್ತು, ಹಾಗಾಗಿ ಇದರ ಬೆಲೆ ಇಷ್ಟು, ಅವತ್ತಿನ ಬೆಲೆ ಅಂತ ನಿಗದಿಪಡಿಸ್ತಾರೆ. ಆ ಅದನ್ನ ನಾವು ರೆಡಿಯಾಗಿ ಇಟ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಯಾಕೆಂತಂದ್ರೆ ಕೆಲವಾರು ಸಂದರ್ಭಗಳಲ್ಲಿ ನಾನು ನೋಡಿದ್ದೀನಿ, ಮಾರಾಟಗಾರರು ಮಾರಾಟ ಮಾಡಿ ಹೊರಟೋಗ್ತಾರೆ, ಆದ್ರೆ ಒಂದು ವರ್ಷ ಆದ್ಮೇಲೆ ನೋಟಿಸ್ ಬಂದಾಗ ನಾವು ಮತ್ತೆ ಆ ಮನೆದು ಫೋಟೋ ತೆಗೆದುಕೊಳ್ಳೋಕೆ ಹೋದಾಗ ಆ ಹೊಸದಾಗಿ ಏನ್ ಪ್ರಾಪರ್ಟಿ ತಗೊಂಡ್ಬಿಟ್ಟಿರ್ತಾರೆ ಅವರು ಹೊಡೆದಾಕ್ಬಿಟ್ಟು ಹೊಸದಾಗಿ ಮನೆ ಕಟ್ಬಿಟ್ಟಿರ್ತಾರೆ. ಹಾಗಾಗಿ ಈ ರೀತಿಯ ತೊಂದರೆಗಳಿಂದ ನಾವು ಹೊರಗಡೆ ಇಡೋದಕ್ಕೆ ನಾವೇನ್ ಮಾಡ್ತೀವಿ, ಮನೆ ರಿಜಿಸ್ಟ್ರೇಷನ್ ಆಗೋಕ್ಕಿಂತ ಮುಂಚೆನೆ ನೀವು ಅದ್ರ ಫೋಟೋಸ್ ತೆಗೆದುಕೊಳ್ಳಿ, ವ್ಯಾಲ್ಯೂಯೇಷನ್ ತೆಗೆದುಕೊಳ್ಳಿ ಅಂತ ನಾವು ಹೇಳ್ತೀವಿ. ಇನ್ನು ಅವೆಲ್ಲ ರೆಡಿ ಆಯ್ತು ಅಂತಂದ್ರೆ ನೀವು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ತೀರಾ, ಯಾರಿಗೆ ಮಾರಾಟ ಮಾಡ್ತಾ ಇರ್ತಾರೋ ಅವರಿಗೆ ರಿಜಿಸ್ಟ್ರೇಷನ್ ಮಾಡ್ತೀರಾ. ರಿಜಿಸ್ಟ್ರೇಷನ್ ಆದ್ಮೇಲೆ ನೀವು ಮರೆಯದೆ ತಪ್ಪದೆ ಆ ಒಂದು ಸೇಲ್ ಡೀಡ್ ಕಾಪಿಯ ಒಂದು ಕಾಪಿನ ನೀವು ಇಟ್ಕೋಬೇಕು. ನೀವು ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸೋದಕ್ಕೆ ಆ ಒಂದು ಕಾಪಿಯ ಬಹಳ ಅವಶ್ಯಕತೆ ಇರುತ್ತೆ. ಅಂದ್ರೆ ಮೊದಲು ನಿಮ್ಮ ಹೆಸರಿನಲ್ಲಿ ಪರ್ಚೇಸ್ ಮಾಡಿರೋ ಡೀಡು, ಈಗ ನೀವು ಮಾಡ್ತಾ ಇರುವ ಮಾರ್ತಾ ಇರುವಂತಹ ಡೀಡ್ ಕಾಪಿ ನಿಮ್ಮ ಹತ್ರ ಇಟ್ಕೋಬೇಕು. ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇರ್ಬೋದು, ಜೆರಾಕ್ಸ್ ಕಾಪೀಸ್ ಇರ್ಬೋದು, ಆಸ್ತಿಗೆ ಸಂಬಂಧಪಟ್ಟ ದಾಖಲೆಗಳು ಯಾರು ಹೊಸದಾಗಿ ಪರ್ಚೇಸ್ ಮಾಡಿರ್ತಾರೋ ನಿಮ್ಮ ಹತ್ರ ಅವ್ರ ಹತ್ರ ಹೊರಟೋಗಿರುತ್ತೆ. ಹಾಗಾಗಿ ನಿಮ್ಮ ಹತ್ರ ನಾಳೆ ಅವ್ರ ಹತ್ರ ಹೋಗಿ ವಾಪಸ್ ತೆಗೆದುಕೊಳ್ಳೋದು, ಹುಡುಕೋದು, ಅವೆಲ್ಲ ತೊಂದರೆಗಳನ್ನು ಅನುಭವಿಸೋದಕ್ಕಿಂತ ರಿಜಿಸ್ಟ್ರೇಷನ್ ದಿನ ಎಲ್ಲ ಕಾಪಿಗಳನ್ನು ನೀವು ತೆಗೆದುಕೊಳ್ಬೇಕು. ಇನ್ನು ನೀವು ಆದಾಯ ತೆರಿಗೆ ರಿಟರ್ನ್ ಹೇಗೆ ಸಲ್ಲಿಸೋದು ಅಂತ, ಒಮ್ಮೆ ನೀವು ಮಾರಾಟ ಮಾಡಿದ್ದೀರಾ, ಹಣ ನಿಮ್ಮ ಬ್ಯಾಂಕಲ್ಲಿ ಬಂತು ಅಂತಂದ್ರೆ ಈಗ ನಿಮ್ಮ ಮುಂದೆ ಮೂರು ಆಯ್ಕೆಗಳಿರುತ್ತೆ. ಒಂದು, ತೆರಿಗೆ ಲೆಕ್ಕಾಚಾರ ಹಾಕಿ ತೆರಿಗೆ ಕಟ್ಟೋದು, ಅದು ಬಹಳ ಸುಲಭ. ಆಮೇಲೆ ಅದರ ಮಿಕ್ಕಿದ ಹಣವನ್ನು ನೀವೇನು ಬೇಕಾದರೂ ಮಾಡ್ಕೋಬಹುದು. ಇನ್ನೊಂದು, ಇಲ್ಲ ಸರ್ ನಾನು ತೆರಿಗೆ ಕಟ್ಟೋದಕ್ಕೆ ಇಷ್ಟ ಇಲ್ಲ, ನಾನು ಇನ್ನೊಂದು ಮನೇನ ತೆಗೆದುಕೊಳ್ತಾ ಇದ್ದೀನಿ, ಹಾಗಿದ್ದಾಗ ನನಗೆ ತೆರಿಗೆ ಉಳಿತಾಯ ಆಗುತ್ತಲ್ವಾ, ಅದು ಹೇಗೆ ಅಂತಂದ್ರೆ, ಮೊದಲನೇದಾಗಿ ನೀವು ಮನೆ ಮಾರಿದ್ರೆ ಆ ತೆರಿಗೆ ಲೆಕ್ಕಾಚಾರ ಯಾವ ತರ ಹಾಕ್ತೀವಪ್ಪ ಅಂತಂದ್ರೆ, ನಿಮ್ಮ ಕಾಸ್ಟ್ ಆಫ್ ಅಕ್ವಿಸಿಷನ್ ಅಂದ್ರೆ ನಿಮ್ಮ ಪರ್ಚೇಸ್ ಕಾಸ್ಟ್ ಎಷ್ಟಾಯ್ತಪ್ಪ ಅಂತಂದ್ರೆ, ಅದು ಸೈಟ್ ಆಗಿ ತೆಗೆದುಕೊಂಡಿದ್ರೆ ಸೈಟ್ ವ್ಯಾಲ್ಯೂ, ಮನೆ ಕಟ್ಟಿದ್ರೆ ಅದಕ್ಕಾಗಿರುವಂತಹ ಖರ್ಚ, ಮತ್ತು ಆ ಸೈಟ್ ತೆಗೆದುಕೊಳ್ಬೇಕಾದ್ರೆ ನೀವೇನಾದರೂ ಕಮಿಷನ್ ಕೊಟ್ಟಿದ್ರೆ ಅದು, ಈ ಥರದ್ದನ್ನೆಲ್ಲ ಸೇರಿಸ್ತೀವಿ. ಅದು ಯಾವ ವರ್ಷದಲ್ಲಿ ತೆಗೆದುಕೊಂಡಿದ್ದೀವಿ ಅನ್ನೋದನ್ನ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾವ ವರ್ಷ ಕಟ್ಟಿದ್ದೀವಿ ಅಂತ ಆಗುತ್ತೆ. ಕೆಲವು ಸಲ ನಾವು ಗ್ರೌಂಡ್ ಫ್ಲೋರ್ ಒಂದು ವರ್ಷದಲ್ಲಿ ಕಟ್ತೀವಿ, ಫಸ್ಟ್ ಫ್ಲೋರ್ ಇನ್ನೊಂದು ವರ್ಷದಲ್ಲಿ ಕೊಡ್ತೀವಿ, ಆಗ್ಲೂ ಕೂಡ ಅದು ವ್ಯಾಲಿಡ್. ಯಾಕೆಂದ್ರೆ ಯಾವ ಯಾವ ವರ್ಷ ಅದನ್ನ ಇಂಪ್ರೂವ್ ಮಾಡ್ತೀವಿ, ಅದನ್ನ ಕಾಸ್ಟ್ ಆಫ್ ಇಂಪ್ರೂವ್ಮೆಂಟ್ ಅಂತ ಮಾಡ್ತೀವಿ. ಎಲ್ಲವಕ್ಕೂ ನೀವು ಖರ್ಚಿಗೆ ಅವರು ನೀವು ಡಿಡಕ್ಷನ್ ಮಾಡ್ಕೊಳ್ಳೋದಕ್ಕೆ ಆದಾಯ ತೆರಿಗೆ ಕಾನೂನಡಿಯಲ್ಲಿ ಪರ್ಮಿಷನ್ ಇದೆ. ಹಾಗಾಗಿ ನಾನು ಹೇಳಿದೆ ಆ ವ್ಯಾಲ್ಯೂಯೇಟರ್ ವ್ಯಾಲ್ಯೂಯೇಷನ್ ಸರ್ಟಿಫಿಕೇಟ್ ನೀವು ತೆಗೆದುಕೊಳ್ಬೇಕು ಅಂತ. ನಿಮ್ಮ ಒಟ್ಟು ಮೊತ್ತದ ಸೇಲ್ ಕನ್ಸಿಡರೇಷನ್ ಇಂದ ಕಮಿಷನ್ ನ ಕಳಿತೀವಿ. ನೆಕ್ಸ್ಟ್ ಈ ಪರ್ಚೇಸ್ ವ್ಯಾಲ್ಯೂ ಬಂದಿರುತ್ತಲ್ವಾ, ಈಗ ನೀವು ಇಪ್ಪತ್ಮೂರು ಜುಲೈ ಇಪ್ಪತ್ನಾಲ್ಕರ ಮುಂಚೆ ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ರೆ, ಈಗ ಮುಂದಿನ ಎರಡು ವರ್ಷಗಳ ಕಾಲ ಎಲ್ಲರದು ಅದೇ ರೀತಿ ಇರುತ್ತೆ. ಬಟ್ ಕಾನೂನು ಪ್ರಕಾರ ಹೇಳಬೇಕು ಅಂತಂದ್ರೆ ನಿಮಗೆ ಎರಡು ಆಯ್ಕೆ ಇರುತ್ತೆ. ಒಂದು, ನೀವು ಕಾಸ್ಟ್ ಆಫ್ ಇಂಡೆಕ್ಸೇಷನ್ ಅಂತ ಹೇಳ್ತೀವಿ. ಅಂದ್ರೆ ನೀವು ಇಪ್ಪತ್ತು ವರ್ಷದ ಮುಂಚೆ ಹತ್ತು ಲಕ್ಷ ಕೊಟ್ಟು ತೆಗೆದುಕೊಂಡಿದ್ರೆ ಅದರ ಬೆಲೆ ಇಪ್ಪತ್ತು ವರ್ಷ ಆದ್ಮೇಲೂ ಕೂಡ ಹತ್ತು ಲಕ್ಷ ಇರೋದಿಲ್ಲ. ಹಾಗಾಗಿ ಇನ್ಫ್ಲೇಷನ್ ಅದಕ್ಕೆ ಅಪ್ಲೈ ಮಾಡಿ ಅವತ್ತಿನ ಹತ್ತು ಲಕ್ಷದ ಬೆಲೆ ಇವತ್ತಿಗೆಷ್ಟು ಅಂತ ಕಂಡುಹಿಡಿಯೋದಿದೆ. ಅದಕ್ಕೇನಪ್ಪ ಫಾರ್ಮುಲಾ ಅಂದ್ರೆ income tax ಅಲ್ಲೇ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ಎರಡ್ ಸಾವಿರದ ಒಂದನೇ ಇಸ್ವಿಗೆ ಬೇಸ್ ಇಯರ್ ಅಂತ ಮಾಡಿ ಅಲ್ಲಿಂದ ವ್ಯಾಲ್ಯೂನ ಕಂಡುಹಿಡಿದುಕೊಂಡು ಒಂದು ಫಿಗರ್ನ ಕೊಡ್ತಾರೆ, ಅಮೌಂಟ್ನ. ಮತ್ತು ನೀವು ಮಾರಾಟ ಮಾಡಿದ ಇಯರ್ನಲ್ಲಿ ಒಂದು ಇನ್ಫ್ಲೇಷನ್ ಇಂಡೆಕ್ಸ್ ಇದೆ, ಅದನ್ನ ನೀವು ಭಾಗಿಸಿ ಮತ್ತು ಮಲ್ಟಿಪ್ಲೈ ಮಾಡಿದಾಗ ಅವತ್ತಿನ ಹತ್ತು ಲಕ್ಷ ಇಪ್ಪತ್ತು ವರ್ಷದ ನಂತರ ಸುಮಾರು ಐವತ್ತು ಅರವತ್ತು ಲಕ್ಷ ಆಗಿರುತ್ತೆ. ನೀವು ಮಾರಾಟ ಮಾಡಿದ್ದ ಹಣದಲ್ಲಿ ಅದನ್ನು ಕಳೆದುಕೊಂಡಾಗ, ಉದಾಹರಣೆಗೆ ನೀವು ಇವತ್ತು ಒಂದು ಕೋಟಿ ರೂಪಾಯಿಗೆ ನೀವು ಮಾರಾಟ ಮಾಡಿದ್ದೀರಾ ಅಂತ ತಿಳ್ಕೊಳ್ಳೋಣ. ನೀವು ಎರಡು ಸಾವಿರದ ಒಂದರಲ್ಲಿ ಹತ್ತು ಲಕ್ಷ ಕೊಟ್ಟು ತೆಗೆದುಕೊಂಡಿದ್ದೀನಿ ಅಂತ ತಿಳ್ಕೊಳ್ಳೋಣ ಸೈಟು, ಮತ್ತೆ ಮನೆ ಎಲ್ಲ ಕಟ್ಟಿ ಒಂದು ಇಪ್ಪತ್ತು ಲಕ್ಷ ಆಗಿರುತ್ತೆ. ಅದಕ್ಕೆ ಇನ್ಫ್ಲೇಷನ್ ಇಂಡೆಕ್ಷನ್ ಹಾಕಿದಾಗ ನಿಮಗೆ ಅರವತ್ತು ಲಕ್ಷ ಆಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಸೊ ಈಗ ಕ್ಯಾಪಿಟಲ್ ಗೇನ್ಸ್ ಏನಪ್ಪಾ ಅಂತಂದ್ರೆ ನಿಮಗೆ ಒಂದು ಕೋಟಿ ಅಲ್ಲ, ಅದು ಮನೆ ಮಾರಾಟದ ಒಟ್ಟು ಮೊತ್ತ, ಅದು ನಿಮ್ಮ ಲಾಭ ಅಲ್ಲ. ಅದರಲ್ಲಿ ನಾವು ಅರವತ್ತು ಲಕ್ಷ ಕಳೆದುಕೊಳ್ತೀವಿ, ಬರುವ ನಲವತ್ತು ಲಕ್ಷನೇ ಕ್ಯಾಪಿಟಲ್ ಗೇನ್ಸ್. ಇದರ ಮೇಲೆ ಮಾತ್ರ ಟ್ಯಾಕ್ಸ್ ಬರುತ್ತೆ. ಬಹಳ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ನಾವು ಒಂದು ಕೋಟಿಗೆ ಮನೆ ಮಾರ್ಬಿಟ್ರೆ ಒಂದು ಕೋಟಿಗೆ ಟ್ಯಾಕ್ಸ್ ಕಟ್ಟಬೇಕು ಅಂತ. ಖಂಡಿತವಾಗ್ಲಿಲ್ಲ, ಲಾಭಕ್ಕೆ ಮಾತ್ರ income tax. ಅದಕ್ಕೆ ಇನ್ಕಮ್ ಮೇಲೆ ಟ್ಯಾಕ್ಸ್, income tax ಇದು. ಇನ್ನು ನಿಮಗೆ ಬರುವ ಆದಾಯನ ಉಳಿಸ್ಬೇಕು ಅಂತಂದ್ರೆ ಮನೆ ಮಾರಿದಾಗ ನಿಮಗಿರುವಂತಹ ಆಯ್ಕೆ ಅಂತಂದ್ರೆ ಇನ್ನೊಂದು ಮನೆ ತೆಗೆದುಕೊಳ್ಬೇಕು. ಆ ಮನೆ ಬೆಲೆ ಎಷ್ಟಿರ್ಬೇಕಪ್ಪ ಅಂತಂದ್ರೆ ಮಿನಿಮಮ್ ಫಾರ್ಟಿ ಲ್ಯಾಕ್ಸ್ ಇರಬೇಕು. ಯಾಕೆಂದ್ರೆ ನಿಮ್ಗೆ ಆಗಿರುವಂತಹ ಪ್ರಾಫಿಟ್ ಫಾರ್ಟಿ ಲ್ಯಾಕ್ಸ್ ಆಯ್ತು, ಹಾಗಾಗಿ ಆ ಫಾರ್ಟಿ ಲ್ಯಾಕ್ಸ್ ಮಿನಿಮಮ್ ಇನ್ವೆಸ್ಟ್ ಮಾಡಬೇಕು. ಈ ಒಂದು ಲೆಕ್ಕಾಚಾರ ಸೈಟ್ಗೆ ಮತ್ತು ಕೃಷಿ ಜಮೀನಿಗೆ ಬೇರೆ ಇದೆ. ಹಾಗಾಗಿ ಇದು ಬಹಳ ಇಂಪಾರ್ಟೆಂಟು. ನೀವು ನಲವತ್ತು ಲಕ್ಷ ಹಣನ ಹೂಡಿಕೆ ಮಾಡಿಬಿಟ್ರೆ ಇನ್ನೊಂದು ಮನೆಯಲ್ಲಿ ನೀವು ಒಂದು ರೂಪಾಯಿನೂ ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ. ಹಾಗಾದ್ರೆ ಅರವತ್ತು ಲಕ್ಷ ಇದೆಯಲ್ಲ ಸರ್, ಅದನ್ನ ನಾನೇನು ಮಾಡಬೇಕು? ಏನು ಬೇಕಾದರೂ ಮಾಡ್ಕೊಳ್ಳಿ, ಯಾಕೆಂದ್ರೆ ಟ್ಯಾಕ್ಸ್ ಅಂತ ಬರೋದಿಲ್ಲ. ನೀವು ಎಫ್ ಡಿ ಇಟ್ಕೊಳ್ಳಿ, ಬೇರೆ ಏನಾದರೂ ಖರ್ಚು ಮಾಡಿ, ಏನು ತೊಂದರೆ ಆಗೋದಿಲ್ಲ. ಇನ್ನು ಸರ್, ನನಗೆ ಮನೆ ತಗೊಳ್ಳೋದಕ್ಕೆ ಇಷ್ಟ ಇಲ್ಲ, ಆದರೆ ನನಗೆ ಬೇರೆ ಏನಾದರೂ ಇದಿದೆಯಾ ಅಂತಂದ್ರೆ, ಆಪ್ಷನ್ ಇದೆಯಾ ಅಂತಂದ್ರೆ ನಮಗೆ ಕ್ಯಾಪಿಟಲ್ ಗೇನ್ ಬಾಂಡ್ಸ್ ಅಂತ ಇದೆ. ಈ ಕ್ಯಾಪಿಟಲ್ ಗೇನ್ ಬಾಂಡ್ಸಲ್ಲಿ ಹೇಗೆ ಹೂಡೋದು, ಅನ್ನೋದನ್ನು ತೆಗೆದುಕೊಂಡು ಮತ್ತು ಮನೆ ಮಾರಾಟ ಮಾಡಿದಾಗ ಇನ್ನೂ ಹತ್ತು ಹಲವಾರು ಅಂಶಗಳನ್ನು ತೆಗೆದುಕೊಂಡು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.